मुर पाला पाल हुआ जी मेरे ख़्याल को गर्मी भर को बैठी है इसके गांड को कुरसा लिया का मेरा मुर्गा क्यों छोड़ते उनको छोड़ आजी मुर्गी को आ, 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 जी कुछ शर्म सट कोसा लिया की मुर्गी अटांड रखी थी जाके घोड़े में बैठ को गईल श्यार्गी कुत्ता खाया जी फाड़ को मगल हुट्टी चंदी भंदा पीड़ित मगल हुट्टिया मत रही तो पड़ोसी ஜெல்லு உட்டி மழிபழி எல்லா கடிசி புண்ணியவந்த ஹுட்டி ஊருக்கு ஆனந்த பட

ಹೆಲಿಗಿ ಹತ್ತದ ಅಂಗ ಇದು ಒಳೆ ಭಾಷಣ ಬಿಗಿದಳು ಈಕಿ ಸಿಗರು ತಳ್ಳಿ ಆಗ ಭಗವಂತ ಬಂದು ಈಕಿಗಿ ಮಣ್ಣ ಬೇಡ ಅನಂತ ಯಾವ ಬೋಸಡಿ ಮಗ ಯದ ಇಲ್ಲ ಮೊದಲೇ ಇಳಿದು ಧರುಣಿಗೆ ಬಂದಾನ ಅಂದ್ಯ ನಿನ್ನ ಶರೀರ ತಯಾರಾಗೆ ಇಲ್ಲ ಹುಚ್ಚಮಂಗ ಸುಮ್ಮನೆ ಮೂರು ಮಂದಿ ವದ್ರೆಡಿದ್ರಿ ಕಿವಿ ಕಿತ್ತದ ಕಳಗಿಯ ಹಂಗ ಅದು ಕರಿಕಾಣ ಸಾರುವಾರದು ಅದು ತೋದ ರಂಗ ಜುಬ್ರಾಹಿಲ ಮಣ್ಣ ಒಯ್ದು ಗೊಂಬಿ ಮಾಡ್ಯಾ ನಂದ ಮ್ಯಾಲ ಜುಬ್ರಾಹಿಲನ ತಾಯಿ ತಂದಿ ಇಲ್ಲ ಆವಾಗ ನಾನು ಮಾತಾಡೋದು ಮಾತು ಮೊದಲು ಅರ್ಥ ಮಾಡ್ಕೋರಿ ಹೌ ಎರ್ಥ ಅದೇಡೆ ಸಾಯಿಬ್ಯಾಡ್ರಿ ಅಂತ ನಾನು ನಾನೇನು ಹೇಳಿ ನೀನು ಸೇರಿ ಇಲ್ಲದೆ ಯಾರು ಹುಟ್ಟಿಲ್ಲ ಅಂತ ನೀ ಹೇಳಿದಿ ಜುಬ್ರಾಹಿಲ್ ಸಲಾಮ್ ಅವರು ಬಂದು ಇಲ್ಲಿಂದ ಮಣ್ಣು ಒಯ್ದು ಗೊಂಬಿ ಅಂತ ನಾ ಹೇಳಿದೆ ಹೌದು ಎಲ್ಲರೂ ಕೇಳಿರ ಹೌದಲ್ಲ ಮತ್ತು ಜುಬ್ರಾಹಿಲ್ ಎದುರಾಗ್ ತಯಾರಾದ ಈಗಿನ ಸೀರೆ ಹುಟ್ಟೆ ಅಣ್ಣ ಇಲ್ಲ ಅಂಗರಾಗ ಅರ್ಥ ನಿಮಗೆ ಗೊತ್ತಾಗಿಲ್ಲ ಅದೊಂದು ಕ್ವಾಣ ಸಾರ್ವಾಡೋದು ಕ್ವಾಣದು ಹೌದು ಅದು ಹಿಂದೆ ಕರಿ ಕ್ವಾಣ್ತಂದ ಸಾರವಾಡ ಕ್ವಾಣೋದು ಅದು ಸುಮ್ ಹುರುಪಾಕ ಇದು ಒದರ್ಲಾಗತ್ತದ ಕ್ವಾಣ ಇದ್ರ ಹಾದಿ ನಿಮ್ಮ ಇಲ್ಲ ಅದರ ದಾರಿ ನಿಂಬಲ್ಲಿ ಹಾಕಿಲ್ಲ ಅದು ಅದು ಬಿಟ್ಟು ಕೇಶ ಹೋರಿ ಹೊಡ್ಕೊಂಡು ಹೋಗಿದ ಬರೇ ಹೋರಿನ ನೋಡಿದ್ರಿ ಏನು ಮೂರು ಮಂದಿ ಊರು ಊರು ತಿ ಸಾಮಾನ ನೋಡ್ಕೊಂಡು ತಿರ್ಯಾಡ್ರಿ ನೀವು ಹೆಂಗೆ ಒಬ್ಬರಾಗ ಇವ್ರು ಆದ ಮನೆಯಾಗೆ ಬಿಟ್ಟು ಬಂದಿರಾ ಒಟ್ಟು ಮಾತಾಡಬೇಕಾಗಿದ್ರೆ ಹೆಂಗಿರ್ಬೇಕಂದ್ರೆ ಮೊದಲು ನೀ ಸೂಕ್ಷ್ಮಿ ಅಂದ್ರೆ ನಾ ಸೂಕ್ಷ್ಮಿ ಇರ್ತೀನಿ ನನಗೆ ಇವ್ರು ಮಾತಾಡಬಾರಿರತ್ ಬಿಟ್ಟಿದ್ದೆ ನಿಮ್ಗೆ ಸಡಲ ಹ್ಯಾಂಗಿತ್ತ ತಿಳ್ಕೊ ಇಂಥಕ್ಕೆ ಒಬ್ಬಕ್ಕೆ ಗರ್ತಿದಳು ಅವ್ರು ಹ್ಯಾಂಗ್ರಿ ಈ ಇದೇ ಸೀರಿ ಬಂದ್ರಲ್ಲ ಹಿಂದೆ ಹೋಗ್ಬೇಕು ಊರಾಗ ಗರ್ತಿದ್ಳು ಒಂದು ಮನೆಗೆ ಮಾಡಿಕೊಟ್ರು ಹೌದು ಮಾಡಿಕೊಟ್ರು ಒಂದು ನಾಲ್ಕೈದು ಮಕ್ಕಳು ಹಾಡಿದ್ರು ಮುಂದೆ ಒಂದು ಗಂಡ ಸತ್ತು ಹತ್ತು ವರ್ಷಿಗೆ ಹೌದಲ್ರಿ ಯಾವಾಗ ಏನಾಗ್ತದ ಗಂಡ ಸತ್ತು ಹತ್ತು ವರ್ಷಿಗೆ ಬಸರಾದ್ರು ಹೌದು ಊರಾನ ಹಿರಿಯರು ಮಾತಾಡಕತ್ಳು ನಮ್ಮ ಅಣ್ಣ ಸತ್ ಹತ್ತು ವರ್ಷ ಆಗೈತಿ ನಮ್ಮ ಮೈನಿ ಹೊಟ್ಲೆ ನಾವು ಆಸ್ತಿ ಕೊಡಂಗಿಲ್ಲ ಅಂದ್ರೆ ಹೌದು ಹೌದು ಇದೇನು ಸಾರವಾಡ ಐತಿ ನೋಡ್ರಿ ಕರಿ ಕೋಣ ಹೌದಲ್ಲ ಇದು ಹೇ ನಡಿ ಇದೇನು ದೊಡ್ಡ ಮಾತು ನಡಿ ಅಂತ ಕರ್ಕೊಂಬತ್ತಿ ಹಾಳಾಗತ್ತೆ ನಡಿ ಮೊಲ ಸಾಬ್ ಹೇಳ ದೊಡ್ಡ ಮಾತಾ ಹೇಳಾಕ ಇವ ಕರ್ಕೊಂಡು ಏನು ಮಾಡ್ದೆ ನೋಡ್ರಿ ಗಂಡ ಸತ್ತು ಹತ್ತು ವರ್ಷ ಆಗೈತಿ ಈಗ ಹೊಟ್ಲದಾಳತ್ ಹೇಳಿ ನಾಯಕಾಕ ಏನು ಮಾಡಲಿ ಏನು ಹೇಳತ್ತ ಈಗ ಕೇಳಿದ್ ಅವ್ನಿಗೆ ಹೌ ಇದೇನು ದೊಡ್ಡ ಅಂತ ಅಂದಿವ ಅಲ್ಲವಾ ನಿನ್ನ ಗಂಡ ಸತ್ ಹತ್ತು ವರ್ಷ ಆಗೈತಿ ಈಗ ಹೊದಿದೀ ಮತ್ ಗಂಡ ಇಲ್ದೆ ನೀ ಹೆಂಗಾದೇವ ಹತ್ತ ಉರಾನ ಗಣಸರು ಕೇಳೋರು ಕೇಳತಾರ ಈಗೀಗ ಇವ ಕಲಸಿ ಮಾಸ್ತರ ಇವ ಮಾಸ್ತಾರ ಕಲಸಿನ್ರಿ ಅಯ್ಯ್ ನಮ್ ಊರಾನ ಗಣಸರು ನಾನು ನನ್ನ ಗಂಡ ಸತ್ ಹತ್ತು ವರ್ಷ ಆದ್ರೆ ನಮ್ ಊರಾನ ಗಣಸು ಒಬ್ರು ಸತ್ತಾರ ಏನ್ರಿ ಅವ್ರ ಬಸರ ಆಗ್ಲಾ ಬರದೇ ನನ್ ಗಿಕ್ಕಿ ಹೆಂಗ್ ಬಸ್ರಾಗ್ ಬಸರ ಆಗೋ ಬಸರಾಗ ಎಂತಾದ್ ಬಸರ ಆಗೋದು ತರಬೇಡಿ ತರಬೇಡವು ಎಂತಾವ್ ನನ್ನ ಮಲೆಯಾಗ್ ನೂರದಾವ್ ಯಾವ್ರಾಗ ತಗೊಂಡ್ಬಂದಿತ್ತು ನಾ ಒಂದು ಹೇಳಿದ್ ನಿನ್ಗ ಹೌದೌದು ಅದಕ್ಕೆ ಎಲ್ಲ ಹುಟ್ಟಬೇಕಾಗಿದ್ ನಾನು ಸೀರೆ ಊಟ ಕೊಡು ಕೊಡುವಂದ್ರ ಅದು ಮತ್ತೆ ಜಾಪನ್ ಮಾಡಿ ನಿನಗ ಅಲ್ಲೇ ಕುದಿಗೆ ಇಚ್ಛಿದ್ರೆ ಹೆಂಗಿರ್ತಿದೀನಿ ನೀನು ಸಾಹೇಬ್ರಾ ನೀವು ಇಲ್ಲಿಗೆ ಬರ್ತಿದ್ದಿಲ್ಲ ಆಧಾರ ಕಚ್ಚಾಳಕ್ಕೆ ಹೌದಲ್ರಿ ಒಂದೇ ಮಾತು ನಿನಗೆ ಹೇಳ್ತೀನಿ ಎಮ್ ಗಬ್ಬಾಗಬೇಕಂದ್ರ ನಮಗೆ ಹೈನಾಣ್ಬೇಕಂತ ಆಗಿಲ್ಲ ಅದು ಅದು ಹ್ಯಾಂಗ್ರಿ ಆ ಗಬ್ಬಾಗ ತನ್ನ ಚಟಕ್ಕೆ ಗಬ್ಬಾಗೈತಿ ಹುಟ್ಟಂಗ ಹುಟ್ಟಿ ಆಗಬೇಕು ಜಗತ್ತಲ್ಲಿ ಹೌದಾ ನೀನು ಹುಡ್ಸ್ಬೇಕು ಹುಡ್ಸೀನಿ ಅವಕಾ ಏನಿಲ್ಲ ನೀವು ಒಂಬತ್ತು ತಿಂಗಳ ಒಂಬತ್ತು ದಿವ್ಸ ಇಟ್ಕೊಂಡು ಅದಕ್ಕಿಂತ ಮುಂದೆ ಇನ್ನೊಂದು ಎರಡು ಮೂರು ತಿಂಗಳು ಇಟ್ಕೋಬೇಕು ಎರಡು ಕೈ ಸಾಲ್ತು ಹೋಗ್ಕೊಳ್ಳೋಕೆ ಡಾಕಾನಿ ಮಟ್ಟ ಸೇರಿಂಗ್ ಟೋ ಆಗ್ತಾವೆ ಈಗ ಈಗ ಮತ್ತೆ ಹೌ ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಸೇರ್ಜಿಂಗ್ ಮಾಡ್ತಾರೆ ಬೇಕದ ಈಗ ಶರೀರ ಇಂಥದ್ದದ ತೀಗಿ ಅಂತ ತಿಂತಾಳೆ ಇನ್ನು ನಿನ್ನ ಹಸಿರು ಸೀರೆ ಏನು ಹುಟ್ಟಂಗಿಲ್ಲ ಈ ಸೃಷ್ಟಿ ಪ್ರಥಮದಲ್ಲಿ ಭೂಮಿ ಮತ್ತು ಆಕಾಶ ಭಗವಂತ ರಚನೆ ಮಾಡಿದ ನಂತರ ಮಣ್ಣು ಒಯ್ದು ಹೆಣ್ಣು ಗಂಡೆ ಎರಡು ಗೊಂಬೆ ಹೇಳಿನ ಹೌದು ನೋ ಇದ್ರಚಿಗಡೆ ನಿನ್ನ ಶಕ್ತಿ ಇದ್ರೆ ನೀವು ಹೇಳಬೇಕು ನನಗೆ ಅದ್ರ ಕಡೆ ಏನೂ ಇಲ್ಲ ಬರೇ ಇಲ್ಲೇ ಅದೇವ ತಾಯಿ ನನ್ನ ಅದ ನನ್ನ ಕರ ಅದ ಹುಚ್ಚ್ಮೇಲಿ ಅವ ಆಡ ಮೈಸಾವ ಆಡ ನೂರಿರ್ತಾವೆ ಒಂದೇ ಹೊಂದ್ಬಿಟ್ಟಿರ್ತಾನೆ ಮ್ಯಾಗ ಹಾರಾಕ ಹಾಡುಗಳ ಮ್ಯಾಗ ಅದೇನು ಹೇಳ್ತಿ ಗಂಡಿಂದು ಹೌದು ಬಿಟ್ಟಿರ್ತಾನಿಲ್ಲ ಮತ್ತು ಒಂದೇ ಕಂಟ್ರೋಲ್ ಮಾಡ್ತದಲ್ಲ ನೀ ಹೆಚ್ಚಿನ ಕಿದ್ದೇಕೆ ಅಂದ್ರೆ ಕಂಟ್ರೋಲ್ ಆಗೈತಿಲ್ಲ ನಾ ಹೇಳಕ್ಕೆ ನಿತ್ಯ ಅಂದ್ರೆ ತಡಿತೀರ ನೀವು ನಾನು ಇಂಥ ಅಂತ ನಿನಗೆ ಬಿಟ್ಟಿನಿ ಏನು ತಿಳಿದಾಡ ಸುಮ್ಮ ಸಾಹೇಬ್ರ ಸಮಾಧಾನ ಅದ ಸಮಾಧಾನದಿಂದ ಒಂದು ಬೇಗ ಐವತ್ತು ಬೇಗ ಇರ್ತಾವೆ ನನ್ನ ಬೇರೆ ಬದಲು ಅದಕ್ಕೆ ಒಂದೇ ನೋಡಿ ನೀ ಒಂದು ಕುರಿಗಳೇನೂ ಸಿಗ್ತಾವು ಒಂದು ಅವನು ಒಂದು ಇಪ್ಪತ್ತು ಮೂವತ್ತು ಇರ್ತಾವ ಹೌದಲ್ಲ ರೀ ಇರ್ತಾವ ಹೋವ್ತಿಟ್ ಬಿಟ್ಟಿರ್ತಾನ ಒಂದೇ ಬಿಟ್ಟಿರ್ತಾನ ಹೌದು ಈ ಮಷ್ ಮಾಡ್ದಂತಂದ್ರೆ ಹೋಂತು ಒಂದೇ ಕಂಟ್ರೋಲ್ ಮಾಡ್ತದ ಅದಕ್ಕೆ ಇಪ್ಪತ್ತು ಕುರಿಗಳಿಗೆ ಇದು ಕಂಟ್ರೋಲ್ ಆಗೋದಿಲ್ಲ ನಮ್ಮ ಕೈಯ್ಯಾಗ ಹೌದಲ್ಲ ರೀ ಹಾಂ ಮತ್ತು ಟ್ಯೂಬ್ ಹಾಕ್ಕೊಂಡು ಹಡಿದು ನಡ್ದತ್ ಆಕಿತ್ತು ಹೌದು ಅದು ಅಂತಂದ್ರೆ ಒಳಗೆ ಯಾವರದ ಹೋಗಿರೋ ಯಾವ ದವಾಖಾನೆಗರ ಹೋಗಿರಿ ನೀವು ಆ ದವಾಖಾನೆ ಹೆಸರು ಹೇಳು ಹೇಳಿ ಹಿಂಗೆ ಮಾಡಿ ಊರು ಹದಗೆಡ್ ಸಿಟ್ಟಿ ಹೋಗಿರೋ ನಿಮ್ಮ ಕಿಸಬೇಳೆ ಹೌದು ಅಲ್ಲ ಗರ್ತಿ ಎಂದು ತನ್ನ ಗಂಡನ ವೀರ್ಯವನ್ನು ಬಿಟ್ಟು ಬೇರೆ ವೀರವನ್ನು ಶೀಘಿ ಮಕ್ಕಳು ಹಡಿಯಂಗಿಲ್ಲ ಹೌದು ಆದ್ರೆ ಗಿತ್ತಿ ಹಾಕೋತಾಳ ಹೋಗಿ ಏನತ್ತೀರಿ ಅಂತ ಕರೆಕ್ಟ್ ಐತಿಲ್ಲ ಅಂತ ಆ ಹಿಂಗೆ ಮಾಡಿ ಊರು ಹದಿನೆರಡು ಹೋಗಿರಿ ಗರ್ತಿ ತನ್ನ ಗಂಡನ ಮಕ್ಕಳಾಗಲಿ ಬಿಡಲಿ ತನ್ನ ಗಂಡನ ಜೊತೆಯಲ್ಲೇ ಜೀವನ ತೆಗಿತಾಳ టూబ్ హాకొ మూడు సంతా హా ఏ శాస్త్రే బ్రీకి టూబ్ బా ఈ దగ్గ హా కిస్బాయి అవకాగ్ బర్తవ్ ಹ್ಞೂ ಹಿಂಗೆ ತಗೊಬೇಕು ಕೈ ಅಂದ್ರೆ ಸುಮ್ಮನಿರ್ತಾನೆ ಅವರು ಹಿಂಗೆ ನಿಂತ್ರ ತೊಗೊಳಂಗಿಲ್ಲ ಅವರು ಚಲೋ ತಗೋರು ಯಾಕತ್ತಿನಕು ಅವು ಬೇದಿಗೆ ಬಂದಾಗ ಅವಾಗ ಡಾಕ್ಟರ್ ಯಾವುದರ ಒಂದು ಯೂರಿಯಾದ್ರೆ ಹಾಕ್ತಾನ ಹೌದ ಅಲ್ಲಿ ಹೆಣ್ಮಕ್ಳು ಇವಾಗ ಟೂಬ್ ಹಾಕ್ಕೊತಾವ ಅಂದ್ರೆ ನಿನ್ನ ಅವರು ನಿನ್ನ ಉಳಿತದ ಏನ್ರೀ ಬಬರ್ ಬರ ಅದ ನಿಮ್ಗ ಏನರ ಅವ್ರು ಪೂರ ಮೂರ ಬಿಟ್ಟ ನಿಂತಾರೆ ಮಸ್ತರು ಬಿಟ್ಟರೆ ಪೂರ ರೀ ತಾನೆ ಹೆಣ್ಮಕ್ಳದು ಅವರು ಆಕತ್ತಿಲ್ಲ ಹೌದು ಈ ಬ್ಯಾಡ್ದವರು ಟೂಬ್ ಹಾಕ್ಕೊಂಡು ನಾ ಮಕ್ಳು ನಡಿತೀನಿ ಅಂದ್ರೆ ಏನದು ಖಬ್ರ ಆದ ನಾ ಇಲ್ಲ ನಿಮ್ಮ ಬಲಿಯಾಕ ಹಂಗೆ ಕಬರ್ ಹಾಕೊಂಡು ಮತ್ ಯಾರದ ಟ್ಯೂಬ್ ಹಾಕೊಂಡು ಕೇಸಿ ಯಾರಾದ್ರೆ ಹೆಸರು ಮೇಲೆ ಜೋಪಾನ ಮಾಡ್ಕೊಂಡು ಕುಂದ್ರದಾಗಿತ್ತ ಹಂಗೇನು ಮಾಡ್ಬೇಡ್ರಿ ಅವ್ರು ಆಗ್ತಾವ ಮಕ್ಕಳಾಗ್ತಾವ ಹಣೆಬಾರ್ದಿರ್ಲಿಕ್ಕೆ ಅಂದ್ರೆ ಆಗಿಲ್ಲ ಅದು ಎಲ್ಲ ಭಗವಂತನ ಕೈಯ್ಯ ಒಳಗ ಅದಕ್ಕೆ ಹೇಳ್ತಾರ ಅವರು ತಕ್ಕಿದ ಮೇಚೂ ಕೊರ್ಲಿ ಕಾ ಕಬಿ ನೈ ಖಾ ಅಂತ ಹೇಳ್ತಾನೆ ಕಬೀರ್ ಹೇಳ್ತಾರ ಈಗ ಬಂದ ಟೂಬ್ ಹಾಕೊಂಡು ನಡೀತಾರ ಹದಿನೈದು ಸಾವಿರ ಟ್ಯೂಬ್ ಟೂಬ್ ನೋಡ್ತಾ ಹೋಯ್ತು ಈಗಿನ ಟೂಬ್ ಅಲ್ಲೇ ಹಾಕೋರು ನೀವು ಮರ್ಗಂಡ್ ಹಾಕೊಂಡ ಟೂಬ್ ನೀವು ಮನಗಂಡ ತಂದಿ ಈಗ ಈಗ ಯಾವ ರೇಗ ಕೊಡ್ತಂದಿ ರೂಪ ಹಾಕೊಳ್ಳೋದು ಅದಕ್ಕೆ ಮತ್ತೇನೈತಿ ಅದು ಚೆಕ್ ಮಾಡಿದ್ರತ್ತ ಇಬ್ಬರಿಗಿ ಇವನ್ ಬೆಲೆಗೆ ಏನು ಇಲ್ಲ ಅಂತ ಹೇಳಿದ್ರತ್ತ ಈಗಿನ ಏ ನೀನು ಅವನ ನಿಮ್ಮ ಸುಗುಡಿ ಕೊಡ್ತಾವ್ ಹೌದಲ್ರಿ ಅವ್ ಸುಗುಡಿ ಅಂದ್ರೆ ಸಂತಾನ ನಡಿಲಾರ್ದು ದಿಟ್ಟನ ಮುಂದೆ ಸಿಕ್ಕಂಡು ನಿಲ್ಲಲಾರ್ದು ಜಗಳಿನ ಆ ಜಾಳಿಗೆ ಹೇಳು ತಗಲಾಡಿಗೆ ಅದ್ಯಾತ್ಮ ನೆಲೆ ತೋರ್ಲಾರ್ದ ತಿಳಾರ ಹೌದು ಅದು ಸುಗುಡಿ ನೋಡು ಮುಟ್ಟಾದ ಏಳೇ ಗರ್ಭ ನಿಂತಂದ್ರೆ ಹೆಣ್ಣು ಹುಡ್ತಂದ್ರೆ ಸುಗುಡಿ ಆಗ್ತದ ಅದಕ್ಕೆ ಮಕ್ಕಳಾಗಂಗಿಲ್ಲ ಹೌದಲ್ರಿ ಇದು ನವನಿತ್ಯ ಕೈವಲ್ಯದೊಳಗೆ ಹೇಳ್ತದ ಹಿಂಗ ಅದು ಅದು ಯಾಕೆ ಹುಟ್ಟಂಗಿಲ್ಲಪ್ಪ ಅಂದ್ರ ನವನಿತ್ಯ ಕೈವಲ್ಯದೊಳಗೆ ಏಳೇ ದಿವಸ ಹುಡ್ತಂದ್ರೆ ಹೆಣ್ಣು ಹುಡ್ತಂದ್ರೆ ಸುಗುಡಿ ಆಗ್ತೈತಿ ಗಂಡು ಹುಡ್ತಂದ್ರೆ ಹಿಜಡಿ ಆಗ್ತೈತಿ ಮತ್ತೆ ಅದು ವೀರ್ಯ ಸ್ಕ್ಲೀನ್ ಆಗದ ಸಮಯದೊಳಗೆ ಅದೊಂದು ವಿಷಯ ತಗದಾಳ ಅವ ಹೋರಿ ಹೊಡ್ಕೊಂಡು ಹೋಗಿದತ್ತ ಹೋರಿನೇ ನೋಡಿದ್ರತ್ತ ಈಗ ಹೋರಿ ಜರ ಹೇಳ್ತೀನಿ ಈಗ ಜರ್ ನಿದ್ದೆ ಬಂದ ನಿಮಗೂ ಜರ ಜರ ಚಲೋ ಹೇಳ್ರಿ ಜರ ಜರ ಪಾನ ನಾನು ಹೋರಿ ಹೇಳ್ತೀನಿ ಜರ ತಿಳಿರಿ ಹಿಂದಕ್ಕೆ ಏನಾಗಿತ್ತು ಹಿಂದಕ್ಕೆ ಒಬ್ಬಕ್ಕೆ ಏನು ಮಾಡಿದಿಳ್ರಿ ಹತ್ತಿದ್ದಳು ಹೌದು ಈ ಇದೇ ಸಿರಿ ಅಂತಕ್ಕೆ ಹತ್ತಿದ್ದಳು ಏನಾಗಿತ್ತು ಒಟ್ಟ ಹಳೆಯ ಮನೆಗೆ ಬಂದಿದ್ದಿಲ್ಲ ಹೌದು ಒಟ್ಟ ಹಳೆಯ ಮನೆಯೇ ಬಂದಿದ್ದಿಲ್ಲ ಹಳೆಯ ಒಟ್ಟ ಬರಲಾಗೇನ ಬರಲಾಗೇನ ಅಂತ ಬರೀ ಹಳೆಯನ್ನು ಚಿಂತೆಗೆ ಇದ್ದಿಳಿಕ್ಕೆ ಒಂದು ದಿವಸ ಈಗ ಈ ಬಚ್ಚಲದಾಗ ಹೇಳ್ಕೊ ಕೂತಿದ್ದಳು ಬತ್ತಲಿ ಹಳೆಯ ಬಂದ್ಬಿಟ್ಟ ಅವಾಗ ಏನಾಗ್ತದೆ ರೀ ಹಳ್ಯಾಗ ಬಂದಾಗ ಅತ್ತಿ ಅಂದ ಕೂಡಲೆ ಈಗಿ ಅತ್ತಿ ಹೊರಗೆ ಹೌ ಈ ಅತ್ತಿ ಒಟ್ಟು ಭಾಂಡಲ್ ತೊಗೊಂಡು ಹೊರಗೆ ಹೌ ಏನು ಮಾಡಿದ್ರು ಅತ್ತಿ ಅತ್ತಿ ಅಂದ ಕೂಡಲೆ ಎಂದೂ ಬರಲಾರದು ನಾನು ಅಳ್ಯಾಗ ಬಂದ ಅನ್ನ ತಿದ್ದು ಸೀರೆ ಖಬ್ರಿ ಇಲ್ಲೇ ಹೊರಗೆ ಓಡಿ ಬಂದನಿತ್ತಪ್ಪ ಮುಂದೆ ಹೌದು ಹೌ ಇವ ಹಳ್ಯಾಗ ಹೊಸ್ದಾಗ್ ಬಂದಿದ್ದ ನಿತ್ತು ನೋಡ್ದೆ ಈಕಿ ಹೊಸ್ದಾಗ್ ಬಂದ ಹಿಂಗೆ ನಿಂತಿರೋದು ಕಾಣ್ತದೆ ನನಗರೆ ಗೊತ್ತಿಲ್ಲ ಸುಮ್ ನಿತ್ತು ನೋಡಕತ್ತಾವ ಹೌದಲ್ಲ ರೀ ಏ ಅಳ್ಯಾಗ ಕುಂದ್ರು ನೀ ಅಂದಳಗಿ ಈಗಿ ಸೀರೆ ಖಬ್ರಿ ಇಲ್ಲ ಈಗಿ ನೀ ಕುಂದ್ರು ನಿನಗೆ ಹೋಗಿ ಅವಲಕ್ಕಿ ತರ್ತೀನಿ ನಾ ಹೋಗಿ ನಾಷ್ಟಾಕ ಅಂತ ಹೇಳಿ ಈಗ ಕಿರಾಣಿ ಅಂಗಡಿಗೆ ಬಂದ್ರು ಅವಲಕ್ಕಿ ತರ್ಲಿಕ್ಕೆ ಹೌದು ಅವಲಕ್ಕಿ ತರ್ಲಿಕ್ಕೆ ಬಂದ ಹೇ ಅವಲಕ್ಕಿ ಕೊಡುವ ಅಂದ ಕೊಡಲಿ ಇವ ನೋಡ್ದ ಈಕಿಗಿ ಯಪ್ಪ ಈಕಿ ಆ ನಮೂನಿ ಆಕಾರ ಆಗಿ ಬಂದಳು ಏನ್ರಿ ಅಂದ್ರೆ ನಡೆಯೋದಿಲ್ಲ ತಿಳ್ ತಿಳಿದು ಇವ ಏನು ಮಾಡ್ದ ಏನು ಮಾಡ್ತಾನ ಸುಮ್ಮ ಅವಲಕ್ಕಿ ಕಾಟ ಮಾಡಿ ಕೈಯಕ್ಕೆ ಕೊಟ್ಟ ಹೌ ತಗೊಂಬಂದು ಅವಲಕ್ಕಿ ಮಾಡಿದ್ಳು ಈಕಿ ಅವ ಏನಾಗ್ತದೆ ಮುಂದೆ ಅವಲಕ್ಕಿ ಮಾಡಿದ್ಳು ಮಾಡುದ್ರೊಳಗೆ ಗಂಡ ಬಂದ್ರು ಮಧ್ಯಾಹ್ನದಾಗ ಮತ್ತು ಹೌ ಬಡದ್ರಾಗೆ ಅವಲಕ್ಕಿ ಮಾಡಿ ಮುಂದೆ ಬಂದಿತ್ತುಳು ಏ ನಿನ್ನ ಬಾಯ ಮಾಡು ಹಳೆಯ ಬಂದಾನ ಬಾ ಹಳೆಯ ಬಾರದು ಆಟ ಇಡ್ಲಿ ನಿನ್ನ ಮೊದಲಿನಿಂದ ಭಾಂಡಲ್ ನೋಡ್ಕೊಂಡು ನಾವು ಮೊದಲು ಏನು ನಡದ ನಿನ್ನ ಆಟ ನಿಂತು ನೋಡ್ಕೋ ಮೊದ್ಲಿಂದ ಹೌ ಹೌ ನೋಡಿದ್ರೆ ಏನಾಗ್ಯದ ನಿನ್ನ ಸೀರೆನೇ ಇಲ್ಲ ಮೊದಲು ಮೈ ಮೈ ಇಟ್ಟೆಲ್ಲ ತಿರ್ಗಾಡಿ ಎಲ್ಲ ತಗೊಂಬಂದೀನಿ ನಿನ್ನ ಆಕಿ ಹೊಲ ಕುತ್ತೇ ಹೊರಗೆ ಬರಲ್ಲ ಅದು ಹಳೆ ಹೋಗುತ್ತಾನ ಹ ಅದಕ್ಕೆ ಈಕಿ ಹ್ಯಾಂಗಪ್ಪ ಐತಿಹಾಸ ರೀ ಅಂದ್ರೆ ಜಗಳ ಗಂಟೆ ಜಾಲಾವ ಇದ್ದಾಗಿತಿ ಹೌದಲ್ರಿ ಈಗ ಈ ಜಗಳ ಗಂಟೆ ಜಾಲಾವ ಹೆಂಗೆ ಅಂದ್ರೆ ಈಕಿನ ಜಗಳ ಗಂಟಿ ಇತ್ತು ಆಕೆ ಹ್ಯಾಂಗಿತ್ತು ಬರೇ ಜಗಳ ಮಾಡಾಕಿ ಸಿಕ್ಕರು ಕೂಡ ಜಗಳ ತಕ್ಕದ್ ಇಡೀ ಊರಿಗೆ ಮಿಕ್ಕಿ ಬಿಟ್ಲಕಿ ಹೌದು ಹೊಸ್ದಾಗಿ ಒಬ್ಬಕ್ಕೆ ಸ್ವಶಿ ಬಂದಿದಳು ಅತ್ತಿ ಹೋಗಿ ತಾಕೀದ್ ಮಾಡಿದ್ರೆ ಏ ನಿನ್ನ ಶಶಿ ತಗೋಡ್ತೀವ ಜಗಳ ಅದ್ ನೋಡು ಅಂದ್ಬಿಡ್ಲಿಕ್ಕೆ ಹೌದು ಹೌದು ಈಕಿ ಅತ್ತಿ ಅಂದಳು ನಾನು ಸ್ವಸಿ ಹೊಸ್ದಾಗಿ ಬರಕತ್ತದ ನೀನು ಎದಿ ಹೊಡ್ಕೊಂಡು ಎಲ್ಲಿ ಸಾಯ್ತದ ಸುದ್ದಿ ಇಲ್ಲ ನನಗೆ ನಾನು ಅಂಜಿಕೆ ಇರಬೇಕಾಗಿ ಇವತ್ತು ಜಿ ಪಿ ಹಿಡಿತೀನಿ ನಾನು ಬಡಿತೀನಿ ಹೋಗಿಬಿಡ್ತೀನಿ ಅಂದ್ಬಿಡ್ಲಿಕ್ಕೆ ಹೌದು ಈಕಿ ಅತ್ತಿ ಅಂದಳು ಆಯ್ತು ತಂಗಿ ಬಡ್ಯಕತ್ತಿ ಹೇಳ ನಾಳೆ ಬರ್ತಾಳೆ ಸ್ವಸಿ ಅಂದ್ರು ಸ್ವಸಿ ಬಂದಳು ಸ್ವಸಿ ಬಂದ ಕೂಡಲೇ ಈಗ ಮುಂಜಾನೆ ಬಂದುಬಿಟ್ಳು ಜಗಳಕ್ಕೆ ಹೌದಲ್ರಿ ಏ ಎಲ್ಲ ನೀನು ಸಸಿ ಕಳಿಸು ಜಗಳ ತಯಾಕ ಬಂದಿ ಅಂಗಡಿ ಜಗಳ ಗಂಟಿ ಈಕಿ ಆತು ಏನ್ ಮಾಡುದೈ ತಂಗಿ ನಿನ್ ಕೂದಲು ಅಕಿನ ಕಾಯಿ ಆಕಿನ ಕೂದಲ್ ನಿನ್ ಕಾಯಿಯಾಗ ಕಟಿಂಗ್ ಅಂಗಡಿ ಹೋಗಿ ತಲೆ ಬೋಳಸ್ಕೊಳ್ಕೊಂಡ್ ಹೌದು ಈಕಿ ಇದ್ಯಾಶೀರಿ ಏನ್ ಮಾಡಿದ್ರು ಬರ್ತದ ಏನ್ ಮಾಡ್ತಾರಿ ಅಕಿ ತಲೆ ಬೋಳ್ಸ್ಕೊಂಡು ನನ್ನ ಕೂದಲು ಕೂದಲ ಹಿಡಿತಾಳ ನಾ ತೆಲಿ ಬೋಳ್ಸ್ಕೊಂಡು ಬರ್ಬೇಕು ಈಕಿ ಹೋದ್ ಕಾಲೇ ಹೌದ ಹೌದ್ ಹೋದ್ಲು ಕಟಿಂಗ್ ಅಂಗಡಿಗೆ ಕಟಿಂಗ್ ಮಾಡಾಕತ್ತಿದ್ದ ಏ ತಲಿ ಅಂದ್ರೆ ಮೊದಲೇ ಊರಿಗೆ ಜಗಳ ಗಂಟಿದ್ದು ಏ ಈಕಿಗೆ ಈಗ ಬೋಳ್ಸ್ಲಿಕ್ಕೆ ನಡೆಯಂಗಿಲ್ಲ ಅಂದ ಬಾ ಕುಂದ್ರು ಅಂದ ಅವನು ಹೌ ಕುಂದ್ರಿ ಇಲ್ಲೇ ಹಚ್ಚಿ ಚಿಕಿಸಿಂದ ಆ ರೇಜನ್ ಪಾನ ಹಾಕಿ ಉಲ್ಟ ಕತ್ತಿ ಹಾಕಿ ಬೋಳ್ಸ್ಬಿಟ್ಟವ ಹೌದಲ್ಲ ರೀ ಅವ ಹೆಂಗಸಿನ ಬೋಳ್ಸಿ ಬಿಟ್ಟ ಬೋಳ್ಸಿ ಮ್ಯಾಗಿಟ್ಟು ಸುಣ್ಣಾನು ಬಡಿ ಅಂದಳ ಅವಾಗ ಏನಾಗ್ತದ್ರಿ ಅಯ್ಯ ಏ ಸುಣ್ಣನೂ ಹಚ್ಚಿ ಬಿಡ್ತೀನಿ ನೀವು ಅಲ್ಲಿಂದ್ರೆ ಮತ್ತೆ ಇವನು ಬಿಡ್ಸತ್ತಾಳೆ ಹೌದ ಹೌದು ಬಡದು ಬಿಟ್ಟ ಹೇ ತಲೆ ಬೋಳ್ಸು ಒಣ್ಣೆ ಬಂದಿನ ಕಳ್ಸಾಕಿ ಹೊರಗೆ ಹತ್ತಿಕಿ ಮತ್ತು ಮನೆಗೆ ಬಂದ್ರು ಹೌದು ಈಗ ಏನಂದ್ಳು ತಂಗಿ ಇನ್ನ ಈಗರ ತಲೆ ಬೋಳ್ಸ್ಕೊಂಡು ಬಂದ ಅಲ್ಲಿ ಬಾಯಿ ಗುಂಡಕ್ಕೆ ಹೋಗ್ಯಾಳು ನೋಡತ್ತಿ ನೀರಿಗೆ ಅಂದಳಕ್ಕೆ ಈಗ ಹೋಗಿ ಏನು ಮಾಡಿದ್ಲು ಅದಕ್ಕೆ ಅದು ಇಳಾಕ್ಸಿದಾಗ ಆ ಗುಂಡದಾಗ ಹೋಗಿ ಹಾಕಿ ನೋಡಿದ್ಳು ಇದು ಹುಟ್ಟ ತಲೆ ಬೋಳ್ಸ್ಕೊಂಡಿದ್ರಿ ಇದ್ರದ್ದು ತಲೆ ಅಕ್ರಾಳ್ ಕಾಣಕ ಅದು ಏನು ಏನ್ ಮಾಡ್ತಾ ಹಾಕಿ ಒಳಗೆ ನೋಡಿದ್ಳು ತಲೆ ಬೋಳ್ಸ್ಕೊಂಡಿದ್ರಲ್ಲ ಹೌದು ಇದನ್ನೇ ಒಂದು ದೊಡ್ಡ ಜೈವಿನ ಕಾಣ್ತದೆ ದೇಶದಲ್ಲಿ ರಾಂಡಿ ನಾವು ಒಳಗೆ ಬರ್ತೀನಿ ಅಂತ ಬಾಯಾಗ ಒಳಗೆ ಕೂತಿ ಆತು ಮದ ಒಳಗೆ ಸಿಗೋದ್ರು ಮತ್ತೆ ಬಾಯಾಗ ಹೋಗಿ ಸಿಗೋದು ಎರಡು ಸಾಪ್ ಹೋಯ್ತಿದ್ವು ಹಿಂಗೆ ಎರಡು ಸಾವಿ ಓಕೆ ಸಿಗಿರ್ತಾಳೆ ಇವು ಇವಕ್ಕೆ ಆಧಾರದ ಅಂತದ ಏನದ ಅದ್ರೊಳಗೆ ಏನೂ ಇಲ್ಲ ಅಲ್ರಿ ಏನೂ ಇಲ್ಲ ಮಸ್ತರ ಮಾಕೆ ಕದಮ್ ಖೇನ್ ಇಚ್ಛೆ ಜನ್ನ ಥಾಯ ಅಂತ ಬರ್ದೈತಿ ತಾಯಿ ಪಾದದ ಕೈಲಾಸ ಇಡೀ ಜಗತ್ತೇನೆ ಕೈಲಾಸದ ತಾಯಿ ಪಾದದ ಅಂತ ನೀ ಹೇಳಿದಿ ಅದಕ್ಕೆ ಒಪ್ಕೋತೀನಿ ಹೌದು ತಾಯೇ ಪಾದದ ತಳಕ್ಕೆ ಕೈಲಾಸ ತಾಯಿ ಅಂತ ಯಾರು ಬರೀತಾರ ಮಗ ಬರಿತಾನ ಹೌದು ಹೌದು ತಾಯಿ ಹತ್ತು ಯಾರು ಕರೀತಾರ ಮಗ ತಾಯಿ ಅಂತ ಕರಿತಾನ ನಮ್ಮಅಪ್ಪ ಬರಿಬೇಕು ಜೋರುಕಿ ಕದಂಬಿಕಿ ನಿಚೆ ಜನ್ನ ತಾಯಿ ಅಂತ ಅಂದ್ರೆ ನಮಸ್ಕಾರ ಮಾಡ್ತೀನಿ ಡಾಕ್ಟರ್ ಬಿಟ್ಟು ನಿಮಗೆ ಹಿಡಿದ ಕಾಲು ಕಡದ ಮೂರು ಮಂದಿ ನಿಮ್ಮ ಯಾವಾಗ ಹುಟ್ಟ್ರಿ ಹುಟ್ಟಾಗ್ರೆ ಪರಮಾತ್ಮನ ಆದ್ನೆ ಇಲ್ಲದೆ ಗಿಡದಾಗ ತಪಲಸೋದೆ ಕಳ್ಳ ಸಾಧ್ಯ ಇಲ್ಲ ಅವ್ರ ಸುಡಗಾಡದಾಗ ಮಣ್ಣು ಮುಖ್ಯ ಹೋಗ್ಯಾವ ಈ ಜಗತ್ತಿನಾಗ ಅವ ಅದಕ್ಕೆ ಹೆಂಗೈತಿ ಹ್ಯಾಂಗೆ ಆಗತ್ತದೆ ರೀ ತಾಯಿಯ ಪಾದದ ತಳಗ ಕೈಲಾಸದ ಅದ ತಳಿತಿದಿ ತಾಯಿ ಪಾದದ ತಳಗ ನೋಡಿದ್ರೆ ಬರೀ ಚಪ್ಪಲೆ ಕಾಣಕತ್ತದ ಕೈಲಾಸ ಎಲ್ಲ ತೋರಿಸ್ಬೇಕು ನೀವು ಹತ್ತು ಹುಡುಕ್ತಕ್ಕೆ ನಮ್ಗೆ ಹೌದು ಯಾಕೆ ರೀ ಯಾರು ಹೇಳಿದ್ರೆ ನಿನ್ನ ಕೈಲಾಸ ಅದೇ ಹೇಳಿ ಇದು ಸೈಲ್ ಬಿಡಬೇಡ್ರಿ ನೀವು ಇದು ಹೇಳ್ದವ್ರ ಹೆಸರು ಹೇಳ್ತೀನಿ ಮೊದಲು ಬರ್ಕೋ ಹೌದು ಮಾತು ಹೇಳಿ ಕದಂಬ ಹೇ ನಿಚ್ಚೆ ಚೆನ್ನ ಥೈತ್ ಮೊಹಮ್ಮದ್ ಪೈಗಂಬರ್ ಹೇಳ್ಯಾರ ಇದು ಮಾತು ಹೌದಲ್ರಿ ಹೇಳ್ತಾರ ನಮ್ಮ ಗಂಡ್ಮಕ್ಳು ಹೇಳಾರು ನಿಮ್ಮ ಹೆಣ್ಮಕ್ಳು ಹೇಳಾರ ಹೇಳಿಲ್ಲ ಅಲ್ಲ ಹೆಣ್ಮಕ್ಳು

ಇಲ್ಲಿಗಂದ್ರೆ ಅಲ್ಲೇ ಪಿಚ್ಚೆ ಸರ್ ಕಲ್ಲೇ ನಿಂತಿರಬೇಕಾಗ್ತದ ಹೊರಗೆ ಇಲ್ಲಿ ತಾಯಿ ಆಗಬೇಕಾಗಿದ್ದರೂ ಕೂಡ ಮೊಹಮ್ಮದ್ ಪೈಗಂಬರರು ತಾಯಿ ತಂದಿ ಸೇವೆಯನ್ನು ಮಾಡಲಿ ಅಂತ ತಾಯಿ ತಂದಿ ಮ್ಯಾಗೆ ಪ್ರೀತಿ ಇರಲಿ ಅಂತ ಇದು ಮಾತ ಹೌದು ಹೌದು ಹಾಂ ನನ್ನ ಕಾಲ ತಲೆಗೆ ಜನ ತೈತೆ ಹೇಳಿ ಬರೀ ನಿನ್ನ ಕಾಲ ತಳ ಚಪ್ಪಲಿ ಇರ್ತದೆ ಏನಿರಂಗಿಲ್ಲ ನಿನ್ನ ತಲಗ ಅದು ಅದು ರೂಪದಿಂದ ಭಗವಂತನಲ್ಲಿ ಕಾರಣೀಭೂತವಾಗಿ ಭಗವಂತನಲ್ಲಿ ನೋಡಿಕೊಂಡು ಪೈಗಂಬರು ಹೇಳಿದರು ಈ ತಾಯಿ ಅಂದ್ರೆ ಜನತ್ ಸಮಾನ ಅಂತ ತಿಳಿದುಕೊಂಡು ತಾಯಿ ತಂದಿ ಸೇವೆ ಮಾಡಿದವರು ತಾಯಿ ತಂದಿ ಮಕ್ಕಳು ತಾಯಿ ತಂದಿ ಸೇವೆ ಮಾಡಲಾರ್ದವ್ ನಾಯಿ ಹಂದಿ ಮಕ್ಕಳಿದ್ದಾಗ ಈ ಜಗತ್ ಅಂತ ಸರ್ತಿ